ನಮ್ಮ ಸ್ವಾಸ್ಥ್ಯ ಅನ್ನೋ ಒಂದು ಆ್ಯಪ್ ಇದೆ. ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಗಿರೋ ಕಾರಣದಿಂದ 78ನೆಯ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಸ್ವಾಸ್ಥ್ಯ ಆ್ಯಪ್ ಫ್ರೀಯಾಗಿ ನಾವು ಎಲ್ಲರಿಗೂ ಕೊಡ್ತಾಯಿದ್ದೀವಿ. ಈ ಫ್ರೀ ರಿಜಿಸ್ಟ್ರೇಷನ್ ಅನ್ನುವ ಕಾನ್ಸೆಪ್ಟ್ನಲ್ಲಿ ಯಾರು ಬೇಕಾದ್ರೂ ಅದರಲ್ಲಿ ಫ್ರೀಯಾಗಿ ರಿಜಿಸ್ಟರ್ ಆಗ್ಬೋದು. ತಮ್ಮ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರೆ ತಮ್ಮ ಹೆಸರು, ತಮ್ಮ ದಾಖಲಾತಿಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಿ ತಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದರೆ, ಅನುಕೂಲವಾಗಿ ಬೇಕಾದರೆ ಆವಾಗ ನೀವು ಪ್ರೀಮಿಯಂ ಅನ್ನುವ ನಮ್ಮಲ್ಲಿ ಪ್ರೀಮಿಯಂ ಕಾರ್ಡ್ಗಳು ಬಂದಿದ್ದಾವೆ. ಪ್ರೀಮಿಯಂ ಅಂತ ಹೇಳಿದ್ರೆ ಈಗ ನೀವು 1500 ಕೊಡ್ತೀರಿ, ಸಮ್ ಆಫ್ the medicines ಮೇಲೆ ನೀವು ಡಿಸ್ಕೌಂಟ್ ತೊಗೊಳ್ತೀರಿ. ಹಾಗೆ ನಾವು ಒಂದು 5 ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ ಆಫ್ ಪ್ರೀಮಿಯಮ್ಸಲ್ಲಿ ಬಂದಿದ್ದೀವಿ. ಮೊಟ್ಟ ಮೊದಲನೇಗೆ silver, gold, platinum, diamond and VIP ಅಂತ ಹೇಳಿ ಈ 5 ಕಾರ್ಡು ಬೇರೆ ಬೇರೆ ರೀತಿಯಾದಂತಹ ಡಿಸ್ಕೌಂಟ್ಸ್ನ ಕೊಡುತ್ತೆ. ಎಲ್ಲದಕ್ಕಿಂತ ಯಾವಾಗ ಆರೋಗ್ಯ ಅಂತ ಬರುತ್ತೆ, ನಾವು ಡಿಸ್ಕೌಂಟ್ಸ್ನ ನೋಡಲ್ಲ, ಆರೋಗ್ಯ ಮುಖ್ಯ. ಹಾಗಾಗಿ ನಾವು ಡಿಸ್ಕೌಂಟ್ಸ್ ಬಗ್ಗೆ ನಾನು ಯಾವುದೇ ರೀತಿಯಾಗಿ, ಯಾಕಂತ ಹೇಳಿದ್ರೆ ಆರೋಗ್ಯಕ್ಕಿಂತ ದುಡ್ಡು ಮುಖ್ಯ ಅಲ್ವೇ ಅಲ್ಲ, ಆರೋಗ್ಯನೇ ಮುಖ್ಯ. ಹಾಗಾಗಿ ನಾನು ಡಿಸ್ಕೌಂಟ್ಸ್ ಬಗ್ಗೆ ಮಾತಾಡೋದು. ನಾನು ಮುಖ್ಯವಾಗಿ ನಮ್ಮ ಸ್ವಾಸ್ಥ್ಯ ಏನಕ್ಕೆ ಬೇಕು? ನಮ್ಮ ಸ್ವಾಸ್ಥ್ಯದಲ್ಲಿ ಆ್ಯಂಬುಲೆನ್ಸ್, ಈಗ ಎಮರ್ಜೆನ್ಸಿ ಅಂತ ಹೇಳಿದಾಗ ನಮ್ಮಲ್ಲಿ ಆ್ಯಂಬುಲೆನ್ಸಿಗೆ 108 ಸರ್ಕಾರ ಪ್ರಾವಿಷನ್ ಕೊಟ್ಟಿದೆ, 108 ಕೊಟ್ಟಿದೆ. ಮತ್ತು ಮೋಸ್ಟ್ ಆಫ್ the government ಮತ್ತು ಚಾರಿಟೇಬಲ್ ಟ್ರಸ್ಟ್ನವ್ರು ಕೊಟ್ಟಿದ್ದಾರೆ. ಬಟ್ ನಮ್ಮ ಟೈಮಿಗೆ ಸರಿಯಾಗಿ ಸಿಗಲ್ಲ. ಕಾರಣ ಏನಂತ ಹೇಳಿದ್ರೆ ನಮಗೆ ಪ್ರಾಪರ್ ಟ್ರ್ಯಾಕಿಂಗ್ ಸಿಸ್ಟಮ್ ಇಲ್ಲ. ಹಾಗಾಗಿ ನಾವು ನಮ್ಮ ಸ್ವಾಸ್ಥ್ಯದಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, first of all ambulance tracking ಸಿಸ್ಟಮ್ನ ಕೊಡ್ತೀವಿ. ಆ್ಯಂಬುಲೆನ್ಸ್ ಟ್ರ್ಯಾಕಿಂಗ್ ಸಿಸ್ಟಮ್ನಲ್ಲಿ ನಿಮಗೆ ಇಮಿಡಿಯೇಟಾಗಿ ನೀವು ಕ್ಲಿಕ್ ಮಾಡಿದ ಕೂಡಲೇ ಆ್ಯಂಬುಲೆನ್ಸ್ ನಿಮಗೆ 15 ನಿಮಿಷದಲ್ಲಿ ಬರುತ್ತೆ. 15 ನಿಮಿಷದಲ್ಲಿ ಆ್ಯಂಬುಲೆನ್ಸ್ ಬಂದು ನಿಮಗೆ ಹತ್ತಿರದಲ್ಲಿರುವಂಥ ಹಾಸ್ಪಿಟಲ್ನ 5 ಕಿಲೋಮೀಟರ್ ರೇಡಿಯಸ್ ಇರುವಂಥ ಹಾಸ್ಪಿಟಲ್ನ ಕರ್ಕೊಂಡೋಗಿ ಫಸ್ಟ್ ಏಡ್ ಕೊಟ್ಟು ಪ್ರಾಣವನ್ನು ಉಳಿಸುತ್ತೆ. ನಮ್ಮಲ್ಲಿ ನಮ್ಮ ಇಂಡಿಯಾದಲ್ಲಿ ಏನಾಗ್ತಾಯಿದೆ ಅಂತ ಹೇಳಿದ್ರೆ ಅನ್ಸರ್ಟಿನಿಟಿ ಡೆತ್ಸ್ ಅನ್ನೋದು ತುಂಬ ಜಾಸ್ತಿ. ಅಂತ ಹೇಳಿದ್ರೆ ಆಕಸ್ಮಿಕ ಸಾವುಗಳು. ಆಕಸ್ಮಿಕ ಸಾವು ಹೇಗಾಗತ್ತೆ? ನಾರ್ಮಲಾಗಿ ಏನು ಮಾಡ್ತೀವಿ, ಹೋಗ್ತಾ ಹೋಗ್ತಾ ಹಾಸ್ಪಿಟಲಲ್ಲಿ ತೀರೋದ್ರು, ಆಟೋದಲ್ಲಿ ತೀರೋದ್ರು, ಅರ್ಧ ದಾರಿಯಲ್ಲಿ ತೀರೋದ್ರು, ಹಾಸ್ಪಿಟಲ್ ಮುಂದೆ ತೀರೋದ್ರು. ಏನಕ್ಕೆ ಹೇಳ್ತಿದ್ದಾರೆ? ಯಾಕಂತ ಹೇಳಿದ್ರೆ ಏನು ದೇವರು ನಮಗೆ ಗೋಲ್ಡನ್ ಪೀರಿಯಡ್ ಅಂತ ಹೇಳಿ 45 ನಿಮಿಷ ಕೊಟ್ಟಿರುತ್ತೆ. ಆ 45 ನಿಮಿಷ ನಾವು ಹಾಗೆ ಕಳೆದು ಬಿಡ್ತೀವಿ. ಆ ಲಾಸ್ಟ್ ಇನ್ನೇನು ಡೆಡ್ ಮೂಮೆಂಟ್ನ ಕರ್ಕೊಂಡು ಹೋಗ್ತೀವಿ. ಹಾಗಾಗಿ ನಾವು ಪ್ರಾಣ ಉಳಿಸ್ಕೊಳ್ಳಿಕ್ಕಾಗಲ್ಲ. ಆ ಒಂದೇ ಉದ್ದೇಶದಿಂದ ನಾವು ಪ್ರಾಣವನ್ನು ಉಳಿಸ್ಬೇಕನ್ನೋ ಒಂದು ಕಾರಣದಿಂದ ನಾವೇನು ಮಾಡಿದ್ವಿ, ಇಮಿಡಿಯೇಟ್ ಆ್ಯಂಬುಲೆನ್ಸ್ ಸರ್ವಿಸಸ್ ಸಿಸ್ಟಮ್ ಅನ್ನೋದು ಒಂದು ಆಪ್ಷನ್ನ ತಂದ್ವಿ. ಇದರಲ್ಲಿ ಏನಾಗುತ್ತೆ, ನಾವು ನಿಮ್ಗೆ ಏನೇ ಆಗಲಿ, ಅದು ಚೆಸ್ಟ್ ಪೇನ್, ಅದು ಕಾರ್ಡಿಯೋ ಅಟ್ಯಾಕ್ ಆಗಿರ್ಬೋದು, ಇಲ್ಲ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ನಾವು ಸ್ವತಃ ನಾವೇ ವೈದಿಕರಾಗೋದು ಅವಶ್ಯಕತೆ ಇಲ್ಲ ಅನ್ನುವ ಈ ಸಂದರ್ಭದಲ್ಲಿ ಈ ಮಾತು ಹೇಳ್ತೇನೆ. ಯಾಕಂದರೆ ನಾವೇನು ಮಾಡ್ತೀವಿ, ಏನೇ ಆದ್ರೂ ನಾವೇ ಔಷಧಿ ತೊಗೊಂಡ್ಬಿಡ್ತೀವಿ ಹೋಗಿ.
ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಪ್ಲಸ್ ಡಾಕ್ಟರ್ ಕನ್ಸಲ್ಟೆಂಟ್ ಮಾಡಿ. ಯಾಕಂತಂದರೆ ಮ್ಯಾಕ್ಸಿಮಮ್ 50ರಿಂದ 100 ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ ಡಾಕ್ಟರ್ಗೂ ಮತ್ತು ಮೆಡಿಸಿನ್ಸಿಗೆ. ಸೊ ಬೆಟರ್ ನೀವು ಪ್ರಾಪರ್ ಮೆಡಿಸಿನ್ಸೇ ತೊಗೊಳ್ಳಿ. It is very good for health. And as well as ಏನಾಗುತ್ತೆ, ಈಗ ನೀವು ಆ್ಯಂಬುಲೆನ್ಸ್ ಪ್ರಾಪರ್ ಟೈಮಿಗೆ ನಿಮಗೆ ಆ್ಯಂಬುಲೆನ್ಸ್ ಸರ್ವಿಸಸ್ ಕೊಟ್ಟಿವಿ ಅಂತ ಹೇಳಿದ್ರೆ, ಆ್ಯಂಬುಲೆನ್ಸ್ ಏನು ಮಾಡುತ್ತೆ, ನಿಮಗೆ 5 ಕಿಲೋಮೀಟರ್ ರೇಡಿಯೇಷನಲ್ಲಿ ಕರ್ಕೊಂಡು ಹೋಗುತ್ತೆ, ಫಸ್ಟ್ ಏಡ್ ಕೊಟ್ಟು ಪ್ರಾಣ ಅಂತೂ ಉಳಿಸುತ್ತೆ. ಇಷ್ಟು ಆದ ಮೇಲೆ ನಾವು ನಿಮಗೆ ಲಿಸ್ಟ್ ಕೊಡ್ತೀವಿ, ಇದು ಕಾರ್ಡಿಯೋ ಅಟ್ಯಾಕ್ ಏನು ಅಂತೇಳಿ ನಮ್ಮಲ್ಲಿ ಗೊತ್ತಾಗುತ್ತೆ ಅಲ್ಲಿ ಫಸ್ಟ್ ಏಡ್ ಆದಾಗ. ಆವಾಗ ನಾವು ನಿಮಗೆ ಲಿಸ್ಟ್ ಕೊಡ್ತೀವಿ, ಯಾವ ಹಾಸ್ಪಿಟಲ್ ಬೇಕು ಆ ಹಾಸ್ಪಿಟ್ಲಿಗೆ ಅವ್ರು ಹೋಗ್ಬೋದು. ಅದಕ್ಕಿಂತ ಜಾಸ್ತಿ ಮೇಯ್ನ್ ಮುಖ್ಯ ನಮ್ಮ ಸ್ವಾಸ್ಥ್ಯ ಹೇಗೆ ಕೆಲಸ ಮಾಡುತ್ತೆ, ಒಂದು ಸಾಮಾನ್ಯ ಜನಕ್ಕೆ ಏನು ಉಪಯೋಗ ಅನ್ನುವ ನೀವು ಪ್ರಶ್ನೆ ಮಾಡಿದರೆ, ಸಾಮಾನ್ಯ ಜನಕ್ಕೆ ಬಹಳ ಬಹಳ ಅನುಕೂಲ ಹೇಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ hospital management system, bed management system, ambulance management system, doctor management system, medicine management system ಏನೇನೂ ಇಲ್ಲ. ಯಾಕಿಲ್ಲ? ಯಾಕಂತ ಹೇಳಿದ್ರೆ ಸಿಸ್ಟಮೇ ತಂದಿಲ್ಲ. We are the first for the India to come with Asia and European. We are the first for the Asian ಯುರೋಪಿಯನ್ಗೆ ಇಂಡಿಯಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಡಿಜಿಟಲೈಸೇಷನ್ ಮೆಡಿಕಲ್ ಸಿಸ್ಟಮ್ ತರ್ತಾ ಇದೀವಿ. ನಿಮಗೆ ಯಾವ ಹಾಸ್ಪಿಟಲ್ನಲ್ಲಿ ಯಾವ ಡಾಕ್ಟರ್ ಇದ್ದಾರೆ, ಯಾರು ಎಷ್ಟು ಬೆಡ್ಸ್ ಖಾಲಿ ಇದೆ, ಎಷ್ಟು ಆ್ಯಂಬುಲೆನ್ಸ್ ಖಾಲಿ ಇದೆ, ಎಷ್ಟು ಜನ ಇದ್ದಿದ್ದಾರೆ, A to Z ಎಲ್ಲನೂ ನಿಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಈಗ ಏನಾಗುತ್ತೆ, ಮೊದಲು ನಾವು ಇದರಲ್ಲಿ ನೋಡಿದ್ವಿ, ಯಾವುದು ಕೋವಿಡ್ ಟೈಮ್ನಲ್ಲಿ. ಕೋವಿಡ್ ಟೈಮ್ನಲ್ಲಿ ಏನಾಯಿತು, ಹಾಸ್ಪಿಟಲ್ ಮುಂದೆ ಲೈನಾಗಿ ಐದೈದು ಆರಾರು ಆ್ಯಂಬುಲೆನ್ಸ್ ನಿಂತ್ಕೊಂಡಿತ್ತು. ಏನಕ್ಕೆ ನಿಂತು ಅವ್ರಿಗೆ ಗೊತ್ತೇ ಇರಲಿಲ್ಲ ಹಾಸ್ಪಿಟಲಲ್ಲಿ ಬೆಡ್ ಇದೆಯಾ ಇಲ್ಲ ಅಂತೇಳಿ. ನಮ್ಮದು ಹಾಸ್ಪಿಟಲ್ ಬೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆ ಟೈಮ್ನಲ್ಲಿ ಇತ್ತು ಅಂತ ಹೇಳಿದರೆ ನಾವು ಸಾಕಷ್ಟು ಜನನ ಉಳಿಸ್ಬೋದಾಗಿತ್ತು. ಬಟ್ ಇನ್ನು ಮುಂದಕ್ಕೆ ನಾವು ಉಳಿಸ್ಬೇಕನ್ನೋ ಒಂದೇ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದೀವಿ. ಹಾಗಾಗಿ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ ಏನಾಗುತ್ತೆ, ಯಾವ್ಯಾವ ಹಾಸ್ಪಿಟಲಲ್ಲಿ ಏನೇನು ಏನಂತೀರಿ ಯುಟಿಲೈಸೇಷನ್ ಆಗುತ್ತೆ ಅಂದರೆ, ಕಾರ್ಡಿಯೋ ಹಾಸ್ಪಿಟಲ್ ಅಂದರೆ ಕಾರ್ಡಿಯೋ ಹಾಸ್ಪಿಟಲ್ ಕೊಡ್ತೀವಿ, ಆರ್ಥೋಪೆಡಿಕ್ ಅಂದರೆ ಆರ್ಥೋಪೆಡಿಕ್ ಕೊಡ್ತೀವಿ, ಕ್ಯಾನ್ಸರ್ ಅಂದರೆ ಕ್ಯಾನ್ಸರ್ಗೆ ಕೊಡ್ತೀವಿ, ಕಿಡ್ನಿ ರಿಲೇಟೆಡ್ ಕಿಡ್ನಿ ರಿಲೇಟೆಡಿಗೆ ಕೊಡ್ತೀವಿ. ನಾರ್ಮಲಾಗಿ ನಾವು ಏನು ಮಾಡ್ತೀವಿ, ಮನೆ ಹತ್ರ ಯಾವುದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ, ನಾವು ಡೈರೆಕ್ಟಾಗಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಹೋಗಿ ಸೇರ್ಕೊಂಡು ಬಿಡ್ತೀವಿ. ಅಲ್ಲೇನಾಗುತ್ತೆ, ಅವ್ರು ಒಂದು 5-6 ದಿನ ಆದಮೇಲೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ಅದು ಕಾರ್ಡಿಯೋ ಎಫೆಕ್ಟ್ ಆಗಿದೆ, ನೀವು ಅಕಾರ್ಡಿಗೆ ಹೋಗಿ ಅಂತೇಳಿ. ನಾವು ಅದು ಮೊದಲೇ ಹೇಳ್ತೀವಿ, ಅಕಾರ್ಡಿಗೆ ಹೋಗಿ, ನಿಮ್ಮದು ಕಾರ್ಡಿಯೋ ಪ್ರಾಬ್ಲಮ್ ಇದೆ ಅಂತೇಳಿ. ಸೊ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗುವಂಥ ಕಾಯಿಲೆಗಳಿಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗಬೇಕು, ಕಾರ್ಡಿಯೋ ಅಟ್ಯಾಕಿಗೆ ಆಗಿರೋ ಕಾರ್ಡಿಯೋ ಹಾಸ್ಪಿಟ್ಲಿಗೆ ಹೋಗಬೇಕು. ಹಾಗಾಗಿ ಇದರಲ್ಲಿ ನಾವು ಎಲ್ಲ ಥರದ್ದು even English medicines, Ayurvedic, homeopathy ಎಲ್ಲ ಥರದ ಇದನ್ನು ಹಾಸ್ಪಿಟಲ್ಸ್ನೂ ಒಂದು ಪ್ಲ್ಯಾಟ್ಫಾರ್ಮ್ ಮೇಲೆ ತಂದಿದ್ದೀವಿ. ಪ್ಲಸ್ ಅದ್ರ ಜೊತೆಗೆ ನಾವು ಈಚ್ ಹಾಸ್ಪಿಟಲ್ನಲ್ಲಿ ಎಷ್ಟು ಜನ, ಎಷ್ಟು ಡಾಕ್ಟರ್ಸ್ ಇದ್ದಾರೆ, ಯಾರ್ಯಾರು ಆನ್ ಡ್ಯೂಟಿ ಇದ್ದಾರೆ, ಎಷ್ಟು ಜನ ನರ್ಸ್ ಇದ್ದಾರೆ ಆ ಟೈಮ್ನಲ್ಲಿ. ಈಗ ನನಗೆ ಈಗ 1 ಅವರ್ನಿನ ರಿಪೋರ್ಟ್ ಬೇಕಂದ್ರೆ ನನ್ನ ಹತ್ರ ಇರುತ್ತೆ ಅಂತ ಹೇಳಿದ್ರೆ, ಆ ಹಾಸ್ಪಿಟಲಲ್ಲಿ ಇಷ್ಟು ನರ್ಸಸ್ ಇದ್ದಾರೆ, ಇಷ್ಟು ಡಾಕ್ಟರ್ಸ್ ಇದ್ದಾರೆ, ಇಷ್ಟು ಬೆಡ್ ಖಾಲಿ ಇದೆ, ಇಷ್ಟು ಬ್ಲಡ್ ಸ್ಟಾಕ್ ಇದೆ ಅವ್ರ ಹತ್ರ, ಈ ಮೆಡಿಸಿನ್ಸ್ ಇದೆ, ಇಷ್ಟು ನಮ್ಮ ಹತ್ರ ಎಂಟೈರ್ ಸಿಸ್ಟಮ್ ನಮ್ಮ ಹತ್ರ ರೆಡಿ ಇರುತ್ತೆ. ಹಾಗಾಗಿ ಯಾವುದೇ ಪೇಷಂಟಿಗೆ ಇಮಿಡಿಯೇಟ್ ಅಂತ ಹೇಳಿದಾಗ ನಾವು ಯಾವ ಜಾಗಕ್ಕೆ ಕಳಿಸ್ಬೇಕು, ಅವರ ಪ್ರಾಣನ ಹೇಗೆ ಉಳಿಸ್ಬೇಕು ಅನ್ನೋದು ನಮ್ಮಲ್ಲಿ ಮೇನ್ ಉದ್ದೇಶ ಅದೇ. ಸೆಕೆಂಡ್ ಪಾಯಿಂಟ್ ಏನು ಹೇಳಬೇಕಂತ ಹೇಳಿದ್ರೆ, ಮೋಸ್ಟ್ ಆಫ್ the ಹಾಸ್ಪಿಟಲ್ಸ್ಗಳಲ್ಲಿ ಏನು ಮಾಡಿದ್ದಾರೆ, ನಮ್ಮ ಸ್ವಾಸ್ಥ್ಯದಿಂದ ಹೋದ್ರು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಈಗ ಫಾರ್ ಎಕ್ಸಾಂಪಲ್ ಕಾರ್ಡಿಯೋ ರಿಲೇಟೆಡ್ ಅಂತ ಹೇಳಿದ್ರೆ ಒಂದು ಸ್ಟೆಂಟ್ ಹಾಕ್ಲಿಕ್ಕೆ 3.5 ಲ್ಯಾಕ್ ಕಾಮನ್ನಾಗಿ ಚಾರ್ಜ್ ಮಾಡ್ತಾರೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕಾಮನಾಗಿ ಚಾರ್ಜ್ ಮಾಡ್ತಾರೆ 3.5 ಲ್ಯಾಕ್. ಅದು that is common ಒಂದು ಸ್ಟೆಂಟ್ ಹಾಕ್ಲಿಕ್ಕೆ. ಹಾಗಾಗಿ ಸಮ್ ಆಫ್ the hospitals ಏನು ಮಾಡಿದ್ದಾರೆ, ನಾವು ನಿಮಗೆ 50,000 ಡಿಸ್ಕೌಂಟ್ ಕೊಡ್ತೀವಿ, ವಿತ್ ಸ್ಪೆಷಲ್ ಬೆಡ್ ಕೊಡ್ತೀವಿ ಸರ್ ನಮ್ಮ ಸ್ವಾಸ್ಥ್ಯದಿಂದ ಬಂದರೆ. ದ ಕಾರಣ ಏನಂತ ಹೇಳಿದ್ರೆ, ನಮ್ಮ ಸ್ವಾಸ್ಥ್ಯ has come up with digitalization. Digitalization ಆಗಿರೋ ಕಾರಣದಿಂದ ಇವರಿಗೆ ಕಾಸ್ಟ್ ಕಟಿಂಗ್ ಕಡಿಮೆ ಆಯಿತು. ಈಗ ನಿಮಗೆ ನಾರ್ಮಲಾಗಿ ಕಾಸ್ಟ್ ಕಟಿಂಗ್ ಹೇಗೆ ಕಡಿಮೆ ಆಯಿತು? ಈಗ ನೀವು ಫೈಲ್ ತೊಗೋಬೇಕಾಯಿತು, ಪ್ರಿಂಟರ್ ತೊಗೋಬೇಕಾಯಿತು, ಪ್ರಿಂಟ್ ಮಾಡಬೇಕಾಗಿತ್ತು, ಎಕ್ಸ್ರೇ ಮಾಡಲಿಕ್ಕೆ ಎಕ್ಸ್ರೇ ಇದು ಶೀಟ್ ತೊಗೋಬೇಕಾಯಿತು, plastic with silver sheet ಅದು ತೊಗೋಬೇಕಾಗಿತ್ತು. ಇದಿಷ್ಟು ಈವನ್ ECG ಮಾಡಿದ್ರೂ ನಿಮ್ಮ ಪೇಪರ್ ಎಲ್ಲ ಇಲ್ಲಿ ಉಳೀತು. ಡೈರೆಕ್ಟ್ ನಿಮಗೆ ಟೆಕ್ನಾಲಜಿ ಡೇಟಾಬೇಸ್ ಆಗುತ್ತೆ. ಹಾಗಾಗಿ ನಿಮಗೆ ಕಾಸ್ಟ್ ಕಟಿಂಗ್ ತುಂಬ ಕಡಿಮೆ ಆಯಿತು. ಹಾಗಾಗಿ ನಮ್ಮಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಎಲ್ಲರೂ ಫ್ರೀ ರಿಜಿಸ್ಟ್ರೇಷನ್, ನಾನು ಉಚಿತ ರಿಜಿಸ್ಟ್ರೇಷನ್ ಕೊಡ್ತಾ ಇದ್ದೀನಿ. ಎಲ್ಲರೂ ರಿಜಿಸ್ಟ್ರೇಷನ್ ಆಗಲಿ, ರಿಜಿಸ್ಟ್ರೇಷನ್ ಆಗಿ ಅದು ಎಲ್ಲರೂ ಈ ಇದನ್ನು ಯುಟಿಲೈಸೇಷನ್ ಅಂತ ಹೇಳಿದ್ರೆ ಈ ಪ್ರೋಸೆಸ್ನ ಯುಟಿಲೈಸೇಷನ್ ಮಾಡ್ಕೊಳ್ಳಿ ಅನ್ನೋದು ನಂದೊಂದು ಮೇನ್ ಏನಂತೀರಿ ಕೋರಿಕೆ. ಹಾಗೆ ಎನಿಯೋ ಮತ್ತೊಮ್ಮೆ.